ಸ್ವಲ್ಪ ಕೆಳಗೆ ಕೆಳಗೆ ಮೂರ್ತಿ ಅಡ್ಡ ಬರುತ್ತೆ.
ಸ್ವಲ್ಪ ಕೆಳಗೆ, ಇನ್ನ ಇನ್ನ ಕೆಳಗಡೆ ಇದೆ.
ಹೊಸಕೋಟೆ ತಾಲೂಕು ಕುರುಬ ಸಂಘದಿಂದ ಈ ಒಂದು ನಮ್ಮ ಪತ್ರಿಕಾ ಸ್ನೇಹಿತರನ್ನ ಕರೆದು ಮಾಹಿತಿ ನೀಡ್ತಕ್ಕಂಥದ್ದು ಏನಪ್ಪ ಅಂದರೆ, ನಮಗೆ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಎಲೆಕ್ಷನ್ ಇದೆ. ಐದು ವರ್ಷ ತುಂಬುತ್ತದೆ. ನಮ್ಮ ನಮ್ಮ ಕುರುಬರ ಸಂಘದ ಐದು ವರ್ಷಗಳು ಪೂರ್ಣಗೊಳ್ಳುತ್ತದೆ. ಆದ ಕಾರಣ ನಮ್ಮ ಹಳೆಯ ಷೇರ್ದಾರದಂಥ ಒಂದು ಇನ್ನೂರ ಎಂಬತ್ತು ಜನ ಇನ್ನೂ ಅವರ ಬ್ಯಾಲೆನ್ಸ್ ಹಣ ಕಟ್ಟಬೇಕು. ಅಂದರೆ ಫಸ್ಟು ನೂರು ರೂಪಾಯಿದು ಶೇರಿತ್ತು, ನೂರು ರೂಪಾಯಿ ಶೇರಿತ್ತು. ಆ ನೂರು ರೂಪಾಯಿ ಶೇರು ಏನಾಗಿದೆ ಅಂದರೆ ಈಗ ಸಾವಿರದ ನೂರ ಐವತ್ತಾಗಿದೆ. ಅದಕ್ಕೋಸ್ಕರ ಸಾವಿರದ ನಲವತ್ತೈದು ರೂಪಾಯಿ ಬ್ಯಾಲೆನ್ಸ್ ಅಮೌಂಟ್ ಕಟ್ಟಬೇಕು. ಕಟ್ಟಿ ಅವರು ಮತ್ತೆ ಅವರು ನಮ್ಮ ಎಲೆಕ್ಷನ್ಗೆ ಓಟು ಆಗುವಂಥ ಒಂದು ಇದನ್ನು ಪಡಿಬೇಕಾಗಿ ನಾವು ಮನವಿ ಮಾಡೋದಕ್ಕೋಸ್ಕರ ನಮ್ಮ ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ನಮ್ಮ ಎಲ್ಲ ತಾಲೂಕಿನ ಕುಲಬಂಧವರಿಗೆ ಮಾಹಿತಿ ಮುಟ್ಟುವ ಮುಟ್ಲಿ ಅಂತ ಹೇಳ್ಬಿಟ್ಟು ನಾವು ನಿಮ್ಮೆಲ್ಲ ಕರೆಸಿದ್ದೀರಿ. ಅದೇ ಥರ ಎಪ್ಪತ್ತೇಳನೇ ಸ್ವಾತಂತ್ರ್ಯೋತ್ಸವದ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ನಾವು ತಾಲೂಕು ಸಂಘದ ಅಧ್ಯಕ್ಷರಾಗಿ ಎಲ್ಲರಲ್ಲೂ ನಾವು ಕೇಳ್ಕೊಳ್ತೇವೆ. ಈ ಒಂದು ಸಂಸ್ಥೆ ನಿರ್ಮಾಣ ಮಾಡೋದಕ್ಕೆ ನಮ್ಮ ಎಂ ಟಿ ಬಿ ನಾಗಾರ್ಜುನವರ ಆದ್ಯತೆ ಬಹಳ ಇದೆ, ಬಹಳ ಇದೆ. ಅದು ಎಲ್ಲ ಗೊತ್ತಿರೋ ವಿಷಯನೇ. ಇವತ್ತು ಅರವತ್ತೈದು ಸಾವಿರಕ್ಕೆ ಕುರುಬ ಜನಾಂಗಕ್ಕೆ, ಎಪ್ಪತ್ತೈದು ಸಾವಿರಕ್ಕೆ ಎಲ್ಲ ಸರ್ವ ಜನಾಂಗಕ್ಕೆ ಕೊಡ್ತಾ ಇರೋದು ಒಂದು ಏನಾದರೂ ಒಂದು ಕಲ್ಯಾಣ ಮಂಟಪ ಇದ್ರೆ ಅದು ಕನಕ ಭವನ ಅಂತ ಹೇಳೋಕೆ ನಾವು ಇಷ್ಟಪಡ್ತೀವಿ. ಅದು ಎಂ ಟಿ ಬಿ ನಾಗಾರ್ಜುನವರು ಮತ್ತು ನಮ್ಮ ಕಾರ್ಯಕಾರಿ ಸಮಿತಿಯ ಎಲ್ಲರ ಒಂದು ತಾಲೂಕಿನ ನಮ್ಮ ಸಮಾಜದವರು ಎಲ್ಲರೂ ಆಗಿ ಎಲ್ಲರೂ ಇದಕ್ಕೆ ದೇಣಿಗೆಯನ್ನು ಕೊಟ್ಟು ಮಾಡಿರ್ತಕ್ಕಂಥ ಒಂದು ಸುವರ್ಣ ಅವಕಾಶ ಸುದ್ದಿ ಅಂತ ಹೇಳ್ಬೋದು. ಇವತ್ತು ಯಾವುದೇ ಜಾತಿ ಜನಾಂಗ ಬರಲಿ, ಇಷ್ಟು ಕಡಿಮೆ ಇದಕ್ಕೆ ಎಲ್ಲೂ ಚೌಟು ಸಿಗ್ತಾ ಇಲ್ಲ. ಆದ ಕಾರಣ ಎಲ್ಲರೂ ಇವತ್ತು ಉದ್ದೇಶಕ್ಕೆ ನಾವು ನಮ್ಮ ಪತ್ರಿಕೋದ್ಯಮದ ಮೈನ್ ಉದ್ದೇಶ ಏನಪ್ಪಾ ಅಂದರೆ, ನಮ್ಮ ಷೇರ್ದಾರದಂಥ ಮಾಜಿ ಷೇರ್ದಾರರು ನೂರೈದು ರೂಪಾಯಿ ಕಟ್ಟಿರ್ತಕ್ಕಂಥವ್ರು ಇನ್ನೂ ಮುನ್ನೂರ ಎಂಬತ್ತು ಜನಗಳು ಕಟ್ಟಬೇಕಾಗಿದೆ. ಸಾವಿರದ ನಲವತ್ತೈದು ರೂಪಾಯಿ ಬ್ಯಾಲೆನ್ಸ್ ಅನ್ನು ಕಟ್ಟಬೇಕು. ಕಟ್ಬಿಟ್ಟು ಅವ್ರ ಮುಂದೆ ನಮ್ಮ ಎಲೆಕ್ಷನ್ನಲ್ಲಿ ಓಟಿನ ಒಂದು ಇದು ತಗೊಂಡು ಮತ್ತೆ ನಾವು ಎಲೆಕ್ಷನ್ಗೆ ರೆಡಿ ಆಗಬೇಕು. ಎಲ್ಲ ಸಾರ್ವಜನಿಕವಾಗಿ ಎಲ್ಲರಿಗೂ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ನಾವು ಈ ಪತ್ರಿಕಾ ಉದ್ಯಮ ಕರೆದಿರ್ತೇವೆ.
ಕುರುಬರ ಸಂಘ ಈ ಆ, ಐದು ವರ್ಷದ ಕಾರ್ಯಕಾರಿ ಮಂಡಳಿ ಆ, ದಿನಾಂಕ ಮೂವತ್ತೊಂದು ಆ, ಮೂರು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಮುಗಿಲಿದ್ದು, ಈ ಇಲ್ಲಿನ ಹಳೆಯ ಷೇರುದಾರರು ಐನೂರ ಎಪ್ಪತ್ತ್ಮೂರು ಷೇರುದಾರರಿದ್ದಾರೆ. ಅವರು ಕೇವಲ ನೂರೈದು ರೂಪಾಯಿ ಶೇರ್ ಮೊತ್ತವನ್ನು ಕಟ್ಟಿರ್ತಾರೆ. ಉಳಿಕೆ ಬೈಲ ತಿದ್ದುಪಡಿ ಆಗಿರ್ತದೆ. ನಮ್ಮದು ಸಂಘದ ಉಪ ನೋಂದಣಿಕಾರಿಗಳಿಂದ ಬೈಲ ತಿದ್ದುಪಡಿ ಆಗಿದ್ದು ಎರಡು ಸಾವಿರದ ಸ ಏನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈ ಒಂದು ಬೈಲ ತಿದ್ದುಪಡಿ ಮಾಡಿರ್ತೀವಿ.
ಸಾವಿರದ ನೂರ.
ಅದ್ರ ಪ್ರಕಾರ ಸಾವಿರದ ನೂರ ಐವತ್ತು ರೂಪಾಯಿ ಶೇರ್ ಮೊತ್ತ ಮೌಲ್ಯ ಆಗಿರ್ತದೆ. ಇವರು ಬರೀ ನೂರೈದು ರೂಪಾಯಿ ಮಾತ್ರ ಕಟ್ಟಿರ್ತಾರೆ ಹಳೆ ಷೇರುದಾರರು. ಇನ್ನು ಉಳಿಕೆ ಸಾವಿರದ ನಲವತ್ತೈದು ರೂಪಾಯಿ ಅವರು ಕಟ್ಟಬೇಕಾಗಿರ್ತದೆ. ಇನ್ನು ಚುನಾವಣೆ ಮ- ಮ- ಮಾರ್ಚ್ ತಿಂಗಳಲ್ಲಿ ನಡೆಯಲಿದ್ದು, ಆ, ಐದನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರಂದು ಕೊನೆಯ ದಿನಾಂಕ ಆಗಿರ್ತದೆ. ದಯವಿಟ್ಟು ಹಳೆ ಷೇರುದಾರರೆಲ್ಲ ಆ, ಸಾವಿರದ ನಲವತ್ತೈದು ರೂಪಾಯಿ ಶೇರ್ ಮೊತ್ತವನ್ನು ಕಟ್ಟಬೇಕಾಗಿ ವಿನಂತಿ. ಹೊಸ ಷೇರುದಾರರು ಆಲ್ರೆಡಿ ಏಳ್ನೂರ ಐವತ್ತ್ಮೂರು ಜನ ಇದ್ದಾರೆ. ಅವರು ಆಲ್ರೆಡಿ ಸಾವಿರದ ನೂರ ನಲವತ್ತೈದು ರೂಪಾಯಿ ಕಟ್ಟಿದ್ದಾರೆ. ಆ, ಅವರು ಅವ್ರೇನು ಕಟ್ಟಬೇಕಾಗಿರಲ್ಲ. ಹಳೆ ಷೇರುದಾರರು ಮಾತ್ರ ಕಟ್ಟಬೇಕಾಗಿ ನಾವು ಸಂಘದ ಪರವಾಗಿ ಕೇಳ್ಕೊಳ್ತೇವೆ. ಸಂಘದಿಂದ ಹಳೆ ಷೇರುದಾರರು ಯಾರಾದರೂ ಡೆತ್ ಆಗಿದ್ರೆ ಪೌತಿ ಖಾತೆ ಅವರ ಅವರ ಸಂಬಂಧಿಕರು ಯಾರಾದರೂ ಮಾಡಿಸ್ಕೊಬೋದು. ವಂಶವೃಕ್ಷ ಕೊಟ್ಟು, ಆಧಾರ್ ಕಾರ್ಡ್ ಕೊಟ್ಟು, ಅವರು ಮಕ್ಕಳ ಹೆಸರು ಅಥವಾ ಮೊಮ್ಮಕ್ಕಳ ಹೆಸರು ಯಾರೋ ಅವ್ರ ವಂಶದ ಇದರಲ್ಲಿ ಪೌತಿ ಖಾತೆನ ಮಾಡಿಸ್ಕೋಬೇಕಾಗಿ ಈ ಮೂಲಕ ಸಂಘದ ಪರವಾಗಿ ಕೇಳ್ಕೊಳ್ತೇವೆ.
ಹೊಸಕೋಟೆ ತಾಲೂಕು ಕುರುಬ ಸಂಘ ಕುಲಬಾಂಧವರಿಗೆ ಹಾಗೂ ನಮ್ಮ ಸಮಾಜದ ಮುಖಂಡರುಗಳಿಗೆಲ್ಲ ವಂದಿಸುತ್ತಾ, ಇವತ್ತು ಏನು ವಿಶೇಷಪ್ಪ ಅಂತಂತಂದರೆ, ನಿಮ್ಮನ್ನ ಮಾಧ್ಯಮ ಮಿಸ್ ಮಿತ್ರರನ್ನ ಕರೆದಿರೋದಂತಂದರೆ, ಈಗಾಗಲೇ ನಾವು ಒಂದು ನೋಟಿಸನ್ನು ಇಶ್ಯೂ ಮಾಡಿದ್ವಿ. ಸಂಘ ಸಂಸ್ಥೆಗಳಲ್ಲಿ, ಪ್ರತಿಯೊಂದು ಸಂಘ ಸಂಸ್ಥೆಗಳಲ್ಲಿ ಹಿಂದೆ ಇದ್ದ ಇರ್ತಕ್ಕಂಥ ಆ ಕಡಿಮೆ ಅಮೌಂಟು ಈಗ ಸಂಘ ಬೆಳೀತಾ ಬೆಳೀತಾ ಆಗ್ತಕ್ಕಂಥ ಹಣವನ್ನು ಹೆಚ್ಚಿ ಹೆಚ್ಚಿಗೆ ಮಾಡಿರೋದ್ರಿಂದ ಹಿಂದೆ ನೂರ ಐದು ರೂಪಾಯಿಗಳು ಮಾತ್ರ ಆ, ಇದು ಇದಿತ್ತು. ಆ, ಈಗ ನಾವು ಸಂಘ ಸ ಇದಾದ್ಮೇಲೆ ನಮ್ಮ ಕಮಿಟಿ ಬಂದಮೇಲೆ ಸಾವಿರದ ನೂರ ಐವತ್ತು ರೂಪಾಯಿಗಳನ್ನ ಷೇರು ಮೊತ್ತವನ್ನು ಹೆಚ್ಚಳ ಮಾಡಿ ಈಗ ಈಗಾಗಲೇ ಸಾವಿರದ ಹೊಸ ಷೇರುಗಳು ಸಹ ಮಾಡಿದ್ದೀವಿ. ಈ ಹೊಸ ಷೇರುಗಳಾದಂಥ ಏಳ್ನೂರ ಐವತ್ತು ಷೇರುಗಳಲ್ಲಿ ಸಾವಿರದ ನೂರ ಐವತ್ತು ರೂಪಾಯಿ ಕಟ್ಟಿ ಅವರು ರಸೀದಿ ಪಟ್ಕೊಂಡು, ಆ, ಇನ್ನು ಉಳಿಕೆ ಇದ್ದಂಥ ಐನೂರು ಮೂವತ್ತು ಜನದಲ್ಲಿ ಒಂದು ಸುಮಾರು ಕೆಲವು ಜನ ನೂರು ನೂರೈವತ್ತು ಇನ್ನೂರು ಜನಗಳು ಮಾತ್ರ ಬಂದು ರಿನ್ಯೂವಲ್ ಮಾಡಿಸ್ಕೊಂಡಿದ್ದಾರೆ. ಅದಕ್ಕೆ ನಾವು ಈ ಮಾಧ್ಯಮ ಮಿತ್ರ ಮೂಲಕ ನಾವು ತಿಳಿಸೋದೇನಂತಂತಂದ್ರೆ, ನೀವು ಈಗಾಗಲೇ ಇನ್ನೇನು ಆ, ಮೂ ಐದು ಎರಡು ಎರಡು ಸಾವಿರದ ಇಪ್ಪತ್ತಾರರ ಸಾರಿ ಮೂರು ಮೂರೇನಪ್ಪ ಇದು
ಅಲ್ಲ, ಚುನಾವಣೆ ಇರೋದು.
ಇರ್ತಕ್ಕಂಥದ್ದು ಮೂವತ್ತೊಂದು ಎರಡು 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 ಸಾವಿರದ ಇಪ್ಪತ್ತ ಇಪ್ಪತ್ತ.
ಮೂರು.
ಅದು ಹೇಳಕ್ಕೆ
ಸ್ವಲ್ಪ ಕೆಳಗೆ ರಾಜಣ್ಣ,
ಕೆಳಗಡೆ ಡೌನ್.
ಸ್ವಲ್ಪ ಕೆಳಗೆ, ಇನ್ನ ಇನ್ನ ಕೆಳಗಡೆ ಇದೆ.
ಕೆಳಗೆ ಮೂರ್ತಿ ಅಡ್ಡ ಬರುತ್ತೆ.